ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವಾಗ ಸಿಂಪಲಾಗಿ ಒಂದು ಹತ್ತು ನಿಮಿಷದಲ್ಲೇ ಮಾಡೋ ಅಂಥ ಒಂದು ಸಿಂಪಲ್ ಚಟ್ನಿನ ಹೇಳ್ಕೊಡ್ತಾ ಇದ್ದೀನಿ. ಈಗ ಸಾಂಬಾರು ಮಾಡೋಕ್ಕೆ ಟೈಮ್ ಇಲ್ದಾಗ ಅಥವಾ ತುಂಬ ಹೊಟ್ಟೆ ಹಸಿದೆ, ಇವಾಗ ಏನಾರು ಅರ್ಜೆಂಟಾಗಿ ತಿನ್ನಬೇಕು ಮಾಡಿಕೊಂಡು ಅಂತ ಅಂದಾಗ ಈ ರೀತಿಯಾದಂಥ ಒಂದು ಬೆಳ್ಳುಳ್ಳಿ ಚಟ್ನಿನ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಹೇಳೋ ಅಂಥ ಐಟಮ್ಸ್ನೆಲ್ಲ ಜೋಡಿಸ್ಕೊಳ್ಳಿ, ತುಂಬ ಸಿಂಪಲಾಗಿರುತ್ತೆ. ಹತ್ತರಿಂದ ಹನ್ನೆರಡು ಪೀಸಷ್ಟು ಬೆಳ್ಳುಳ್ಳಿನ ತಗೊಳ್ಳಿ. ಸ್ವಲ್ಪ ದೊಡ್ಡ ಬೆಳ್ಳುಳ್ಳಿ ಇರ್ತಾವಲ್ವ, ಹೈಬ್ರಿಡ್ ಬೆಳ್ಳುಳ್ಳಿ ಅಂತ, ಅದನ್ನು ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಶುಂಠಿನ ಚಾಪಡಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ಳಿ ಅದನ್ನು. ನೆಕ್ಸ್ಟ್ ಇದಕ್ಕೆ ಒಂದು ಏಳರಿಂದ ಎಂಟು ದಳ ಕರಿಬೇವೇನಿರುತ್ತಲ್ವ, ಅದನ್ನು ಫಸ್ಟು ಈ ರೀತಿ ಸಣ್ಣದಾಗಿ ಕಿತ್ಬಿಟ್ಟು ಹಾಕ್ಕೊಳ್ಳಿ. ಯಾಕಂದರೆ ನೀವು ಕುಟ್ತೀರಲ್ವ, ಕುಟ್ಟಿದಾಗ ಸ್ವಲ್ಪ ಬೇಗ ಸಣ್ಣಗಾಗುತ್ತೆ. ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಕಾಲು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಈಗ ಒಂದು ಸಣ್ಣ ತುಂಡು ಬೆಲ್ಲನ ಹಾಕ್ಕೊಳ್ಳಿ, ಸ್ವಲ್ಪ ಮಾತ್ರ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಲಾಸ್ಟಲ್ಲಿ ಇದನ್ನು ಸೇರಿಸ್ಕೊಂಡು ಫುಲ್ ಸಣ್ಣಕ್ಕೆ ಕುಟ್ಟಿ. ಇವಾಗ ನೀವು ಇದನ್ನು ಮಿಕ್ಸಿಗೂ ಹಾಕೋಬೋದು. ಮಿಕ್ಸಿ ಹಾಕಿದ್ರೆ ಫುಲ್ ಸಣ್ಣಕ್ಕಾಗೋಗ್ಬಿಡುತ್ತೆ. ಈ ರೀತಿ ಕುಟ್ಟೋದೇ ಪಾಡು, ಒಂದು ರೀತಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮಿಕ್ಸಿಗೆ ಹಾಕಿದ್ರು ಸಹಿತ ಈ ರೀತಿ ತೊಕ್ಲ ಬೊಕ್ಲಾನೇ ಮಾಡ್ಕೊಳ್ಳಿ, ನೀವು ಫುಲ್ ಸಣ್ಣಕ್ಕೆ ಏನು ಮಾಡೋಕೆ ಹೋಗಬೇಡಿ. ಸೊ ಇಷ್ಟಕ್ಕೆ ಮುಗಿಯೋದಿಲ್ಲ, ಇನ್ನೂ ಪಿಕ್ಚರ್ ಬಾಕಿ ಇದೆ. ಈಗೆಲ್ಲ ಸಣ್ಣ ಕುಟ್ಟು ಚಟ್ನಿ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಎಲ್ಲ ಸೈಡಿಗೆ ಎತ್ತಿಟ್ಕೊಳ್ಳಿ ಒಂದು ಸ್ವಲ್ಪ. ನೀವು ಚಟ್ನಿನ ಜಾಸ್ತಿ ಮಾಡ್ತಿದ್ರೆ ಒಂದು ಸಣ್ಣ ಬಾಣಲಿ ತಗೊಳ್ಳಿ, ಇಲ್ಲಾಂದರೆ ಈ ಥರದ್ದೊಂದು ಪ್ಯಾನ್ ಸಣ್ಣದಾಗಿರುತ್ತಲ್ಲ, ಇದ್ರ ಹೆಸ್ರೇನು ಅಂತ ನನಗೆ ದೇವರಣೆ ಗೊತ್ತಿಲ್ಲ. ಸೊ ಈ ರೀತಿ ಸಣ್ಣದಾಗಿರುತ್ತಲ್ವ, ಅದರಲ್ಲಾದ್ರೂ ಸರಿ ಇದನ್ನು ಮಾಡ್ಕೋಬೋದು ನೀವು. ಈಗ ಅದಕ್ಕೆ ಒಂದು ಚಮಚ ಆ ಟೀ ಸ್ಪೂನ್ ಇರುತ್ತಲ್ವ, ಆ ಚಮಚದಲ್ಲಿ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಕಾಯೋ ತನಕ ಬಿಡಿ ಅದನ್ನು. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಒಂದು ಮೂರು ಚಿಟಿಕೆಯಷ್ಟು ಸಾಸಿವೆನ ಹಾಕ್ಕೊಳ್ಳಿ. ಹಾಗೆ ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ಳಿ. ಇವೆರಡನ್ನೂ ಕರ್ಕೊಂಡ ನಂತರ ಇದಕ್ಕೆ ಇವಾಗ ಸ್ವಲ್ಪ ಹುಣಸೆಹಣ್ಣಿನ ರಸ, ಅದು ಕೂಡ ಒಂದು ಎರಡು ಸ್ಪೂನ್ ಅಷ್ಟಿದ್ರೆ ನಡೆಯುತ್ತೆ. ಆ ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಇವಾಗ ಸ್ವಲ್ಪ ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಹುಣಸೆಹಣ್ಣು ಏನಿರುತ್ತಲ್ಲ ಅದು ತಳ ಹಿಡಿದ್ಬಿಡುತ್ತೆ. ಸೊ ಹಂಗಾಗಿ ಹುಣಸೆಹಣ್ಣು ಕೂಡ ಒಂದು ಎರಡು ನಿಮಿಷ ಅಷ್ಟೇ ಬಿಸಿ ಮಾಡ್ಕೊಳ್ಳಿ. ಈಗ ಏನು belulli chutney ನಾವು ಕುಟ್ಕೊಂಡಿರ್ತೀವಲ್ವ, ಈಗ ಅದಕ್ಕೆ ಹಾಕಿ ಒಂದು ಎರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ವಾಸನೆ ಇರುತ್ತಲ್ವ, ಆ ಸ್ಮೆಲ್ಲೆಲ್ಲ ಹೋಗಬೇಕು. ಅಷ್ಟು ಮಾತ್ರ ಒಂಚೂರು ಬಿಸಿ ಮಾಡ್ಕೊಳ್ಳಿ ಸಾಕು. ಇಲ್ಲಿಗೆ belulli chutney ರೆಡಿ ಆಯಿತು. ಇದನ್ನು ಅನ್ನದ ಜೊತೆಗೆ ಹಾಕ್ಯಂದರೆ ಒಂದು ರೀತಿ ಚೆನ್ನಾಗಿರುತ್ತೆ ಅನ್ನದ ಜೊತೆ ತಿನ್ನೋದಕ್ಕೆ. ಸೊ ಇದನ್ನು ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಏನಾರು ಅರ್ಜೆಂಟಾಗಿ ಏನಾರು ಮಾಡಬೇಕು ಅಂತ ಅನ್ಕೊಂಡಾಗ ಈ ರೀತಿ ಚಟ್ನಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.